ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ಬಿಹಾರ ವಿಧಾನಸಭೆಯ ಎಲೆಕ್ಷನ್ನ ಫಸ್ಟ್ ಫೇಸ್ ಈಗಾಗಲೇ ಮುಗ್ದಿದೆ. ಬಿಹಾರದಲ್ಲಿ ಇನ್ನೈದು ವರ್ಷಗಳ ಕಾಲ ಯಾರು ಆಡಳಿತ ನಡೆಸಬೇಕು ಅನ್ನೋದನ್ನ ಮತದಾರರು ನಿರ್ಧಾರ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಮುಂದಿನ ಐದು ವರ್ಷಗಳ ಕಾಲ ಬಿಹಾರದ ರಾಜಕೀಯ ಭವಿಷ್ಯವನ್ನ ಮತದಾರರು ನಿರ್ಧಾರ ಮಾಡ್ತಾ ಇದ್ದು, ಇದೇ ನವೆಂಬರ್ ಹದಿನಾಲ್ಕಕ್ಕೆ ಇದರ ಫಲಿತಾಂಶ ಕೂಡ ಏನು ಅನ್ನೋದು ಗೊತ್ತಾಗುತ್ತೆ. BJP ನೇತೃತ್ವದ NDA ಕೇಂದ್ರದಲ್ಲಿ ಅಧಿಕಾರಕ್ಕೆ ಮರಳಿದ ಸುಮಾರು ಎರಡು ವರ್ಷಗಳಾದ ಮೇಲೆ ರಾಜ್ಯ ಚುನಾವಣೆಗಳನ್ನ ರಾಷ್ಟ್ರೀಯ ಮನಸ್ಥಿತಿಯ ಮಾಪಕವಾಗಿ ಕೂಡ ನೋಡಲಾಗ್ತಾ ಇದೆ. ಆದ್ರೂ ಬಿಹಾರದಲ್ಲಿ ನಿರ್ಣಾಯಕ ಅಂಶ ಅಂದ್ರೆ ನಿರುದ್ಯೋಗ, ಬಡತನವನ್ನ ನಿಭಾಯಿಸುವ ಭರವಸೆಗಳನ್ನು ಕೂಡ ಮೀರಿದೆ. ಭಾರತದ ಬೇರೆ ಕಡೆ ಇರೋ ಹಾಗೆ ಸರ್ಕಾರವನ್ನ ಯಾರು ರಚನೆ ಮಾಡ್ತಾರೆ ಅನ್ನೋದನ್ನ ನಿರ್ಧಾರ ಮಾಡುವಲ್ಲಿ ಜಾತಿ ಅನ್ನೋದು ಇಲ್ಲಿ ಕೇಂದ್ರ ಬಿಂದುವಾಗಿ ಕಾಣಿಸ್ಕೊಳ್ತಾ ಇದೆ. ಜಾತಿ ರಾಜಕಾರಣದ ಪ್ರಭಾವ ಬಿಹಾರದಲ್ಲಿ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದ ಇತರ ರಾಜ್ಯಗಳಿಗಿಂತ ಜಾತಿ ರಾಜಕಾರಣ ಅನ್ನೋದು ಬಿಹಾರ ಚುನಾವಣೆಯ ಮೇಲೇನೆ ಹೆಚ್ಚು ಪ್ರಭಾವ ಬೀರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ನಡೆದ ಜಾತಿ ಗಣತಿ ಪ್ರಕಾರ ಶೇಕಡ ಅರವತ್ಮೂರರಷ್ಟು ಮಂದಿ ಹಿಂದುಳಿದ ಹಾಗೆ ತೀರಾ ಹಿಂದುಳಿದ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಹಿಂದುಳಿದ ವರ್ಗವನ್ನ ಆಧಾರವಾಗಿಟ್ಕೊಂಡು ಚುನಾವಣಾ ಘೋಷಣೆಗಳನ್ನ ಮಾಡಲಾಗ್ತಾ ಇದೆ. ಯಾದವ ಅಂದ್ರೆ ಒ ಬಿ ಸಿ ಹಾಗೆ ಮುಸ್ಲಿಂ ಸಮುದಾಯದಲ್ಲಿ RJD ಗೆ ಹೆಚ್ಚಿನ ಮತ ಸಿಗುತ್ತೆ ಅಂತ ಹೇಳಬಹುದು. ಇದನ್ನ ಈ ಚುನಾವಣೆಗೂ ಕೂಡ ವಿಸ್ತರಿಸೋದಕ್ಕೆ ನಿರ್ಧಾರ ಮಾಡಿರೋ Tejasvi Yadav ಅವರು ಹಿಂದುಳಿದ, ತೀರಾ ಹಿಂದುಳಿದ ವರ್ಗಗಳಿಗಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದಾರೆ. ಹಿಂದುಳಿದ ವರ್ಗದಿಂದ ಒಬ್ಬ ಡಿ ಸಿ ಎಂ ಹೆಸರು ಘೋಷಣೆ ಮಾಡಿದ್ರೆ ಮತ್ತೊಂದನ್ನ ಮುಸ್ಲಿಂ ಸಮುದಾಯಕ್ಕೆ ಕೊಡೋ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಕುರ್ಮಿ ಹಾಗೆ ತೀರಾ ಹಿಂದುಳಿದ ಸಮುದಾಯಗಳು ನಿತೀಶ್ ಅವರ ಬೆಂಬಲಕ್ಕಿವೆ. ಎಲ್ಲಾ ವರ್ಗಗಳ ಮಹಿಳೆಯರ ಮತಗಳು ಕೂಡ ನಿತೀಶ್ಗೆ ಸಿಗೋ ಸಾಧ್ಯತೆ ಇದೆ. ಇದನ್ನ ಉಳಿಸ್ಕೊಳ್ಳೋದಕ್ಕೆ ಒಂದು ಕೋಟಿ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳನ್ನ ನಿತೀಶ್ ವರ್ಗಾವಣೆ ಮಾಡಿದ್ದಾರೆ. ಉಳಿದ ಹಾಗೆ ಬ್ರಾಹ್ಮಣ, ರಜಪೂತ, ಭೂಮಿಹಾರ ಸಮುದಾಯದ ಮತ BJP ಹಾಗೆ Congress ನಡುವೆ ಶೇರ್ ಆಗಿದೆ ಅಂತ ಹೇಳ್ಬೋದು. ಸೊ ಅಂತಹ ಬಿಹಾರದ ಸಂಕೀರ್ಣ ಜಾತಿ ಸಮೀಕರಣಗಳೇನು ಅಂತ ನೋಡೋದಾದ್ರೆ ಇಲ್ಲಿ ಆ, ಒಂದಷ್ಟು ಅಂಶಗಳು ಅಂತಂದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜಾತಿ ಸಮೀಕ್ಷೆ ಪ್ರಕಾರ ಬಿಹಾರದ ಹದಿಮೂರು ಪಾಯಿಂಟ್ ಏಳು ಕೋಟಿ ಜನಸಂಖ್ಯೆಯಲ್ಲಿ ಅತ್ಯಂತ ಹಿಂದುಳಿದ ವರ್ಗಗಳು ಅಂದ್ರೆ ಇ ಬಿ ಸಿಗಳು ಶೇಕಡ ಮೂವತ್ತಾರಕ್ಕಿಂತ ಹೆಚ್ಚಾಗಿದ್ದು, ಇತರ ಹಿಂದುಳಿದ ವರ್ಗಗಳು ಅಂದ್ರೆ ಒ ಬಿ ಸಿಗಳು ಶೇಕಡ ಇಪ್ಪತ್ತೇಳರಷ್ಟಿದ್ದಾರೆ. ಪರಿಶಿಷ್ಟ ಜಾತಿ ವರ್ಗದ ಹೊರಗಿನ ಇ ಬಿ ಸಿಗಳು ಬಿಹಾರದಲ್ಲಿ ಅತ್ಯಂತ ಹಿಂದುಳಿದ ಗುಂಪುಗಳಲ್ಲಿ ಸೇರ್ಕೊಂಡಿವೆ. ಸರ್ಕಾರದಲ್ಲಿ ಸೀಮಿತ ಪ್ರಾತಿನಿಧ್ಯವನ್ನು ಕೂಡ ಹೊಂದಿವೆ. ಅವರು ಭೂಮಾಲೀಕತ್ವ ಹಾಗೆ ಸಂಪತ್ತಿನಲ್ಲಿ ದಲಿತರಿಗಿಂತ ಸ್ವಲ್ಪ ಮೇಲಿದ್ದಾರೆ. ಐತಿಹಾಸಿಕವಾಗಿ ಇ ಬಿ ಸಿಗಳು JDU ಹಾಗೆ Nitish Kumar ಅವರನ್ನ ಸಪೋರ್ಟ್ ಮಾಡ್ತಾ ಇವೆ. ಇನ್ನು ಅವರ ಸ್ವಂತ ಕುರ್ಮಿ ಸಮುದಾಯ ಜನಸಂಖ್ಯೆ ಸುಮಾರು ಶೇಕಡ ಮೂರರಷ್ಟಿದೆ. Nitish Kumar ಇ ಬಿ ಸಿಗಳಿಗೆ ಅನುಕೂಲಕರವಾದ ನೀತಿಗಳನ್ನ ಜಾರಿಗೆ ತರುವ ಮೂಲಕ ತಮ್ಮ ಬೆಂಬಲವನ್ನ ಬಲಪಡಿಸ್ಕೊಂಡಿದ್ದಾರೆ. ಇಷ್ಟಾದ್ರೂ ಅವರ ಕ್ಷೀಣಿಸ್ತಾ ಇರೋ ಇಮೇಜ್ ಹಾಗೆ ಗ್ರಹಿಸಿದ ನೀತಿ ಕೊರತೆಗಳೊಂದಿಗೆ ಕೆಲವು ಇ ಬಿ ಸಿ ಮತದಾರರು ಈ ಸಲ ನಿಷ್ಠೆಯನ್ನ ಚೇಂಜ್ ಮಾಡಬಹುದು ಅಂತ ಪ್ರೆಡಿಕ್ಟ್ ಮಾಡಬಹುದು. ಇದರ ಮಧ್ಯೆ ಮಹಾಘಟಬಂಧನ್ ಮೈತ್ರಿಕೂಟ ಮುಖೇಶ್ ಸಹಾನಿ ಅವರ ವಿಕಾಸಶೀಲ ಇನ್ಸಾನ್ ಪಾರ್ಟಿ ಅಂದ್ರೆ ವಿಐಪಿ ಹಾಗೆ I P Gupta ಅವರ ಇಂಡಿಯನ್ ಇನ್ಸ್ಟಿಟ್ಯೂಟ್ ಪಾರ್ಟಿಗಳನ್ನ ಅಂದ್ರೆ ವಿಐಪಿಗಳನ್ನ ಸೇರ್ಕೊಳ್ಳೋ ಮೂಲಕ ಸಮುದಾಯವನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇವೆ. ಸಾಂಸ್ಥಿಕ ಮಟ್ಟದಲ್ಲಿ RJD ಕೂಡ ತನ್ನ ಸಾಂಪ್ರದಾಯಿಕ ಯಾದವ ಮುಸ್ಲಿಂ ನೆಲೆಯನ್ನ ಮೀರಿ ಧನುಕ್ ಜಾತಿಯ ನಾಯಕ ಮಂಗನಿ ಲಾಲ್ ಮಂಡಲ್ ಅವರನ್ನ ರಾಜ್ಯ ಮುಖ್ಯಸ್ಥರನ್ನಾಗಿ ನೇಮಿಸುವ ಹಾಗೆ M Y plus B A A P ಅಂದ್ರೆ ಮುಸ್ಲಿಂ ಯಾದವ್ ಜೊತೆಗೆ ಬಹುಜನ ಅಘಾಡ ಮಹಿಳೆಯರು ಹಾಗೆ ಬಡವರು ಸೇರ್ಕೊಳ್ತಾರೆ. ಸೊ ಈ ಘೋಷಣೆಯನ್ನ ಅಳವಡಿಸಿಕೊಳ್ಳುವ ಮೂಲಕ ತನ್ನ ನಿಲುವು ಏನು ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಈಗ ದಲಿತರು ಅಂತ ಬಂದಾಗ ಪರಿಶಿಷ್ಟ ಜಾತಿಗಳು ಬಿಹಾರದ ಜನಸಂಖ್ಯೆಯ ಸುಮಾರು ಇಪ್ಪತ್ತರಷ್ಟಿದ್ದು, ಪಾಸ್ವಾನ್ಗಳು ಹಾಗೆ ಮಾಂಜಿಗಳಂತಹ ಗಮನಾರ್ಹ ಉಪ ಪಂಗಡಗಳು ತುಲನಾತ್ಮಕವಾಗಿ ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯ ಹಾಗೆ ಸಂಪನ್ಮೂಲಗಳನ್ನ ಅನುಭವಿಸ್ತಾ ಇವೆ. NDA ಮೈತ್ರಿಕೂಟಕ್ಕೆ ಎಲ್ ಜೆ ಪಿ ಮುಖ್ಯಸ್ಥ ಹಾಗೆ ಕೇಂದ್ರ ಸಚಿವ Chirag Paswan ಹಾಗೆ ಎಚ್ ಎ ಎಂನ ಚೇತನ್ ರಾಮ್ ಮಾಂಜಿ ಅವರಂತಹ ನಾಯಕರು ಈ ಸಮುದಾಯಗಳಲ್ಲಿ ಪ್ರಾಬಲ್ಯವನ್ನ ಸಾಧಿಸಿದ್ದಾರೆ. ದಲಿತ ಮತಗಳನ್ನ ಸೆಳೆಯೋದಕ್ಕೆ ಮಹಾಗಠಬಂಧನ್ ದಿವಂಗತ ರಾಮ್ ವಿಲಾಸ್ ಪಾಸ್ವಾನ್ ಅವರ ಸಹೋದರ ಪಶುಪತಿ ಕುಮಾರ್ ಪರಾಸ್ ಅವರನ್ನ ಸೇರಿಸಿಕೊಂಡಿದೆ. ಇನ್ನು ಸವಲತ್ತು ಕಮ್ಮಿ ಇರುವಂತಹ ದಲಿತ ವರ್ಗಗಳು ಎಡಪಕ್ಷಗಳನ್ನ ಬೆಂಬಲಿಸುತ್ತವೆ. ಆದರೆ ಐತಿಹಾಸಿಕವಾಗಿ ಕೆಲವು ಮಹಾದಲಿತರು Nitish Kumar ಅವರ ಕಲ್ಯಾಣ ಉಪಕ್ರಮಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು ಮುಸ್ಲಿಮರು ಅಂತ ಬಂದಾಗ ಬಿಹಾರದ ಜನಸಂಖ್ಯೆಯ ಶೇಕಡ ಹದಿನೇಳು ಪಾಯಿಂಟ್ ಏಳರಷ್ಟು ಮುಸ್ಲಿಮರು ಇದ್ದಾರೆ. ಹಾಗೆ ಸಾಂಪ್ರದಾಯಿಕವಾಗಿ RJDಯನ್ನ ಬೆಂಬಲಿಸ್ತಾ ಇದ್ದಾರೆ. NDA ಒಳಗಡೆ ಜಾತ್ಯತೀತ ಇಮೇಜ್ ಅನ್ನ ಉಳಿಸ್ಕೊಂಡಿರುವಂತಹ Nitish Kumar ವಿಶೇಷವಾಗಿ ಮಹಿಳೆಯರಲ್ಲಿ ಗಮನಾರ್ಹ ಮುಸ್ಲಿಂ ಬೆಂಬಲವನ್ನ ಉಳಿಸ್ಕೊಂಡಿದ್ದಾರೆ. ಇಷ್ಟಾದ್ರೂ ಕೋಮು ಸಾಮರಸ್ಯದ ಮೇಲೆ ಒಂದಷ್ಟು ಪರಿಣಾಮ ಬೀರೋ ವಿಷಯಗಳ ಬಗ್ಗೆ ನಿಷ್ಕ್ರಿಯತೆಯನ್ನ ಗ್ರಹಿಸಿರೋ ನಿಶ್ಚಲತೆ ಮುಸ್ಲಿಂ ಮತಗಳು ನಿತೀಶ್ ಕುಮಾರ್ರಿಂದ ದೂರ ಹೋಗೋದಕ್ಕೂ ಕೂಡ ಕಾರಣ ಆಗಬಹುದು ಅಂತ ಹೇಳಬಹುದು. ಇನ್ನು ಪಸ್ಮಾಂಡದ ಪ್ರಮುಖ ಮುಸ್ಲಿಂ ನಾಯಕ ಹಾಗೆ ಎರಡು ಸಲ ರಾಜ್ಯಸಭಾ ಸಂಸದ ಅಲಿ ಅನ್ವರ್ ಅನ್ಸಾರಿ Congress ಗೆ ಸೇರೋದ್ರಿಂದ ಮಹಾಗಠಬಂಧನ್ಗೆ ಲಾಭ ಅನ್ನಿಸ್ಕೊಳ್ಳುತ್ತೆ. ಇದು ಪಸ್ಮಾಂಡ ಮತವನ್ನ ಬಲಪಡಿಸುವ ಸಾಧ್ಯತೆ ಕೂಡ ಇದೆ. ಆದ್ರೂ ಅಸಾದುದ್ದೀನ್ Owaisi ಅವರ ಎಐಎಂಐಎಂ ದೊಡ್ಡ ಪಕ್ಷಗಳಿಗೆ ಪರ್ಯಾಯವನ್ನ ಬಯಸುವಂತಹ ಮುಸ್ಲಿಂ ಮತದಾರರ ಒಂದು ಭಾಗವನ್ನ ಅಟ್ರಾಕ್ಟ್ ಮಾಡಬಹುದು. ಇನ್ನು ಪ್ರಬಲ ಜಾತಿಗಳು ಅಂತ ಬಂದಾಗ ಅಲ್ಲಿ ಬಿಹಾರದಲ್ಲಿ ಬ್ರಾಹ್ಮಣರು, ಭೂಮಿಹಾರ್ಗಳು ಹಾಗೆ ರಜಪೂತರು ಬಿಹಾರದ ಜನಸಂಖ್ಯೆಯ ಸುಮಾರು ಶೇಕಡ ಹನ್ನೊಂದರಷ್ಟಿದ್ದಾರೆ. ಹಾಗೆ ಸಾಮಾನ್ಯವಾಗಿ ಹಿಂದುತ್ವ ರಾಜಕೀಯವನ್ನ ಅವರು ಬೆಂಬಲಿಸ್ತಾರೆ. ಇದು BJP ಯ ಪ್ರಮುಖ ಮತ ಬ್ಯಾಂಕ್ ಅನ್ನ ರೂಪಿಸುತ್ತೆ. Congress ಈ ಮತದಾರರಲ್ಲಿ ಕೆಲವರನ್ನ ಗೆಲ್ಲೋದಕ್ಕೆ ಬಯಸ್ತಾ ಇದೆ. ಆದರೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷ ಪ್ರಬಲ ಜಾತಿಯ ಮತಗಳನ್ನ ಕಡಿತಗೊಳಿಸಬಹುದು. ಇದು NDA ನಿರೀಕ್ಷೆಗಳ ಮೇಲೂ ಕೂಡ ಒಂದಷ್ಟು ಎಫೆಕ್ಟ್ ಉಂಟು ಮಾಡೋ ಚಾನ್ಸಸ್ ಇದೆ ಅಂತ ಅಂದಾಜು ಮಾಡಬಹುದು. ಈ BJP ನೇತೃತ್ವದ NDA ಮೈತ್ರಿಕೂಟಕ್ಕೆ ಈಗ ಒಂದು ದೊಡ್ಡ ಅಸ್ತ್ರ ಸಿಕ್ಕಿರೋದೇನಪ್ಪಾ ಅಂತಂದ್ರೆ, ಮುಂದಿನ ಮುಖ್ಯಮಂತ್ರಿ ಅಂತಾನೆ ಬಿಂಬಿತರಾಗಿರೋ Tejasvi Yadav ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಕೊಟ್ಟಂತ ಭರವಸೆ. ಅದನ್ನೇ ಮುಂದಿಟ್ಕೊಂಡು NDA, ಜನ್ಸುರಾಜ್ ಹಾಗೇನೆ ಎಐಎಂಐಎಂ ನಾಯಕರು ತೇಜಸ್ವಿ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. RJD ಹಾಗೆ Congress ಕೊಟ್ಟಂತ ಎರಡು ಭರವಸೆ ಏನಿತ್ತು ಅಂತ ಅಂದ್ರೆ, ಬಿಹಾರದ ಜನತೆಗೆ Tejasvi Yadav ಹಾಗೆ Congress ತಮ್ಮ ತಮ್ಮ ಭರವಸೆ ಪಟ್ಟಿಯಲ್ಲಿ ಒಂದೊಂದು ಅಂಶವನ್ನ ಸೇರಿಸ್ಕೊಂಡಿದ್ರು. ಅದರಲ್ಲಿ Tejasvi Yadav ಅವರು ಪ್ರತಿ ಮನೆಗೆ ಒಂದು ಸರ್ಕಾರಿ ಕೆಲಸ ಕೊಡ್ತೀವಿ ಅಂತ, ಇನ್ನೊಂದು ಪ್ರತಿ ಮನೆಯ ಯಜಮಾನಿಗೆ ಮಾಸಿಕ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ. ಈ ಎರಡು ಭರವಸೆ ಹಾಗೆ ಬಿಹಾರದ ಬಜೆಟ್ ಅನ್ನ ತುಲನೆ ಮಾಡಿ BJP ಮೈತ್ರಿಕೂಟ ಇಂಡಿಯಾ ಮೈತ್ರಿಕೂಟದ ನಾಯಕರನ್ನ ಒಂದೇ ಸಮನೆ ಕಾಲೆಳಿತಾ ಇದೆ. ಇನ್ನೊಂದು ಕಡೆ ಅದಕ್ಕೆ ಎಐಎಂಐಎಂ ನಾಯಕ ಆಸಾದುದ್ದೀನ್ Owaisi ಹಾಗೆ ಜನಸುರಾಜ್ ಪಾರ್ಟಿಯ ಸಂಸ್ಥಾಪಕ ಪ್ರಶಾಂತ್ ಕಿಶೋರ್ ಕೂಡ ತುಪ್ಪ ಸುರಿತಾ ಇದ್ದಾರೆ. Congress ಭರವಸೆ ಪ್ರಾಕ್ಟಿಕಲ್ ಆಗಿ ನೀಡೋದಕ್ಕೆ ಸಾಧ್ಯನಾ ಅಂತ. ಅಫ್ಕೋರ್ಸ್ ಇದು ಪ್ರಾಕ್ಟಿಕಲ್ ಆಗಿ ಕೊಡೋದಕ್ಕೆ ಸಾಧ್ಯ ಅಂತ ಅನ್ಸೋದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇರುತ್ತೆ. ಈ ಪ್ರಶಾಂತ್ ಕಿಶೋರ್ ಅವರೇ ಹೇಳಿದ್ದಾರೆ Congress ಇನ ಆಶ್ವಾಸನೆ ಬಗ್ಗೆ, Congress ಗೆ ಬಿಹಾರದಲ್ಲಿ ನೆಲೆ ಇಲ್ಲ, ಆದರೂ RJD ಯ ಬಾಹ್ಯ ಶಕ್ತಿಯ ಜೊತೆ ಅರವತ್ತೊಂದು ಕ್ಷೇತ್ರದಲ್ಲಿ ಸ್ಪರ್ಧೆಗಿಳಿತಾ ಇದೆ. ಸೊ ಹದಿನೈದು ಸೀಟ್ಗಿಂತ ಮೇಲೂ ಕೂಡ ಅವ್ರು ಗೆಲ್ಲೋದಿಲ್ಲ ಅಂತ ಪ್ರಶಾಂತ್ ಕಿಶೋರ್ ಹೇಳಿರೋದು. ಒಂದ್ ವೇಳೆ ಮೂವತ್ತು ಸೀಟ್ನಲ್ಲಿ ಗೆದ್ದಿದ್ದೆ ಆದ್ರೆ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯನಾ? ಸರ್ಕಾರ ರಚನೆ ಮಾಡೋದಕ್ಕೆ ಮಿನಿಮಮ್ ನೂರ ಇಪ್ಪತ್ತೆರಡು ಸ್ಥಾನ ಬೇಕು. Tejasvi Yadav ಜೊತೆ ಸರ್ಕಾರ ರಚನೆ ಮಾಡಿದ್ರೂ ಅವರ ಮಾಸಿಕ ಎರಡೂವರೆ ಸಾವಿರ ರೂಪಾಯಿ ಕೊಡೋದಕ್ಕೆ ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕೇಂದ್ರ ಚುನಾವಣಾ ಆಯೋಗದ ಅಂಕಿ ಅಂಶ ಅಂತ ನೋಡೋದಾದ್ರೆ, ಕೇಂದ್ರ ಚುನಾವಣಾ ಆಯೋಗದ ಅಂಕಿ ಅಂಶದ ಪ್ರಕಾರ ಬಿಹಾರದಲ್ಲಿ ಸುಮಾರು ಏಳು ಪಾಯಿಂಟ್ ನಾಲ್ಕು ಮೂರು ಕೋಟಿ ಮತದಾರರಿದ್ದಾರೆ. ಇದರಲ್ಲಿ ಮಹಿಳಾ ವೋಟರ್ ಸಂಖ್ಯೆನೇ ಮೂರುವರೆ ಕೋಟಿ ಇದೆ. ಮೇ ಬಹಿನ್ಮಾನ್ ಯೋಜನೆಯ ಅಡಿಯಲ್ಲಿ ಮಹಾಘಟಬಂಧನ್ ಎರಡೂವರೆ ಸಾವಿರ ರೂಪಾಯಿಯ ಭರವಸೆಯನ್ನ ಕೊಟ್ಟಿದೆ. ಈ ಯೋಜನೆಗಾಗಿ ಈಗಾಗಲೇ ಮಿಸ್ಡ್ ಕಾಲ್ ನಂಬರ್ ಕೂಡ ಪ್ರಕಟ ಮಾಡಿದೆ. ಆದ್ರೆ ನಿಜಕ್ಕೂ ಇದು ರಿಯಾಲಿಟಿಯಲ್ಲಿ ಸಾಧ್ಯ ಆಗತ್ತಾ? ಮನೆಗೊಂದು ಸರ್ಕಾರಿ ಕೆಲಸ, ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಯಜಮಾನಿಗೆ ಹಣ ಅಂತ ಅಂದ್ರೆ ನಿಜಕ್ಕೂ ಇದು ಈಡೇರೋ ಲಕ್ಷಣ ಅಲ್ಲ, ಸಾಧ್ಯ ಇಲ್ಲ ಅಂತ ಟೀಕೆ ಮಾಡ್ತಿದ್ದಾರೆ. ಇನ್ನು ಮೈತ್ರಿ ಅಂತ ಬಂದಾಗ ಅನೇಕ ಬಿರುಕುಗಳಿದ್ರೂ ಕೂಡ RJD ಪಕ್ಷ Congress ಜೊತೆಗೆ ಸೇರ್ಕೊಂಡು ಭರ್ಜರಿ ಕೊಡುಗೆಗಳನ್ನ ಘೋಷಣೆ ಮಾಡಿದೆ. ಇಷ್ಟು ವರ್ಷ ವಿವಿಧ ಪಕ್ಷಗಳ ಗೆಲುವಿಗೆ ಶ್ರಮ ಹಾಕ್ತಾ ಇದ್ದ ಪ್ರಶಾಂತ್ ಕಿಶೋರ್ ತನ್ನ ಪಕ್ಷವನ್ನ ಚುನಾವಣೆಗೆ ಇಳಿಸಿ ಮತದಾನದ ದಿನ ಹತ್ತಿರವಾಗ್ತಾ ಇದ್ದ ಹಾಗೆ ಒಂದ್ ಸ್ವಲ್ಪ ಮಂಕಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಿಹಾರದಲ್ಲಿ NDA ಹಾಗೆ ವಿಪಕ್ಷ ಮೈತ್ರಿಕೂಟದ ನಡುವೆ ಸ್ಪರ್ಧೆ ತೀವ್ರ ಕುತೂಹಲ ಜೊತೆಗೆ ಹೋರಾಟಕ್ಕೆ ಸಾಕ್ಷಿಯಾಗಿದೆ.
NDA ಮೈತ್ರಿಕೂಟ ಪುನಃ ಅಧಿಕಾರ ಹಿಡಿಯುತ್ತೆ ಅಂತ ನಿಶ್ಚಿತವಾಗಿ ಹೇಳೋ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ಈ ಚುನಾವಣೆಯಲ್ಲಿ ಬಿಹಾರ ಯಾರಿಗೆ ಅನ್ನೋದು ಒಂದಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡುತ್ತೆ. ಇಲ್ಲಿ ವಿಪಕ್ಷಗಳ ಒಡಕು ಎನ್ ಡಿ ಎಗೆ ಒಂದಷ್ಟು ಬಲ ತಂದುಕೊಡಬಹುದು. RJD ಹಾಗೆ Congress ನಡುವೆ ಈ ಸಲ ಎಲ್ಲವೂ ಸರಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಹನ್ನೆರಡು ಕ್ಷೇತ್ರಗಳಲ್ಲಿ ಎರಡು ಪಕ್ಷಗಳ ಅಭ್ಯರ್ಥಿಗಳೇ ಪರಸ್ಪರ ಮುಖಾಮುಖಿಯಾಗ್ಬಿಟ್ಟಿದ್ದಾರೆ. ಈ ಒಡಕು ಎನ್ ಡಿ ಎಗೆ ಉಳಿವಿನ ಆಸರೆಯಾಗೋ ಚಾನ್ಸಸ್ ಇದೆ. ಮುಖ್ಯಮಂತ್ರಿ Nitish Kumar ಅವರ ಸಾಂಪ್ರದಾಯಿಕ ಬೆಂಬಲ ನೆಲೆ ಈಗಲೂ ಭದ್ರ ಆಗಿದೆ. ನಿತೀಶ್ ಈ ರಾಜ್ಯದಲ್ಲಿ ಇಪ್ಪತ್ತು ವರ್ಷಗಳಿಂದ ಅಧಿಕಾರ ನಡೆಸ್ಕೊಂಡು ಬಂದಿದ್ದಾರೆ. ಆಡಳಿತ ವಿರೋಧಿ ಭಾವನೆಯಂತೂ ಸ್ವಾಭಾವಿಕ, ಅದನ್ನ ಅಡಗಿಸುವಷ್ಟು ಪ್ರಖರ ಸಾಧನೆಯಂತೂ ಅವರ ಪಕ್ಷ ಮಾಡಿಲ್ಲ. ಮೈತ್ರಿಕೂಟದ ಶಾಸಕರ ಜನಪ್ರಿಯತೆ ಕುಸಿದಿದೆ. ಹೊಸಬರಿಗೆ ಟಿಕೆಟ್ ಕೊಡುವ ಮೂಲಕ ಇದನ್ನ ಮೆಟ್ಟಿ ನಿಲ್ಲೋ ಪ್ರಯತ್ನವನ್ನ ಮೈತ್ರಿಕೂಟ ನಡೆಸಿದೆ. ಒಟ್ಟಾರೆ NDA ಮೈತ್ರಿಕೂಟ ನೂರ ಹದಿನಾಲ್ಕು ಹೊಸಬರಿಗೆ ಟಿಕೆಟ್ ಕೊಟ್ಟಿದೆ. ಕಳೆದ ಸಲ ಸ್ಪರ್ಧಿಸಿದ್ದ ನೂರ ಇಪ್ಪತ್ತೊಂಬತ್ತು ಮಂದಿಗೆ, ಅಂದ್ರೆ ಕಳೆದ ಬಾರಿ ಸೋತಿದ್ದ ಮೂವತ್ತೊಂಬತ್ತು ಮಂದಿ ಸೇರಿದ ಹಾಗೆ ಅವ್ರಿಗೆ ಮತ್ತೆ ಮಣೆ ಹಾಕಿದೆ. ಸೊ ಭಾರಿ ಪೈಪೋಟಿ ಕೊಟ್ಟಿದ್ದ RJD ಆ ಟೈಮ್ನಲ್ಲಿ, ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಎಲೆಕ್ಷನ್ನಲ್ಲಿ Tejasvi Yadav ಜನಸಮೂಹವನ್ನ ಆಕರ್ಷಿಸುವಲ್ಲಿ ಸಕ್ಸಸ್ ಕಂಡಿದ್ರು. NDA ಇನ್ನೂರ ನಲವತ್ಮೂರು ಸ್ಥಾನಗಳಲ್ಲಿ ನೂರ ಇಪ್ಪತ್ತೈದು ಸ್ಥಾನಗಳನ್ನ ಗಳಿಸಿ ಶೇಕಡ ಮೂವತ್ತೇಳು ಪಾಯಿಂಟ್ ಎರಡು ಆರರಷ್ಟು ಮತಗಳನ್ನ ಗಳಿಸಿತ್ತು. ಆದ್ರೆ ಮಹಾಮೈತ್ರಿಕೂಟ ನೂರ ಹತ್ತು ಸ್ಥಾನಗಳನ್ನ ಗಳಿಸಿತ್ತು. ಇಷ್ಟಾದ್ರೂ ಎರಡೂ ರಂಗಗಳ ನಡುವಿನ ಮತಗಳ ವ್ಯತ್ಯಾಸ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರರಷ್ಟಿತ್ತು. ಸೊ ನೂರ ಅರವತ್ತು ಕ್ಷೇತ್ರಗಳಲ್ಲಿ ಗೆಲುವಿನ ಅಂತರ ಇಪ್ಪತ್ತು ಸಾವಿರ ಮತಗಳಿಂದ ಕಮ್ಮಿ ಇತ್ತು. ಈ ಸಲಾನು NDA ಮಹಾಮೈತ್ರಿಕೂಟದ ನಡುವೆ ತುರುಸಿನ ಪೈಪೋಟಿ ಅಂತೂ ಏರ್ಪಡುತ್ತೆ ಅನ್ನೋದನ್ನ ನಿರೀಕ್ಷೆ ಮಾಡಬಹುದು. ಸಮೀಕ್ಷೆಗಳು ಕೂಡ ಅದನ್ನೇ ಹೇಳ್ತಾ ಇವೆ. Tejasvi Yadav ಅವರ ಕುಟುಂಬಕ್ಕೊಂದು ಸರ್ಕಾರಿ ಉದ್ಯೋಗ ಘೋಷಣೆ ಮೂಲಕ ಯುವಕರನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಈ ಸಲ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ಹೊಸ ಮತದಾರರು ಸೇರ್ಪಡೆಯಾಗಿರುವುದು RJD ಗೆ ವರದಾನವಾಗೋ ಚಾನ್ಸಸ್ ಇದೆ. ಹಾಗೆ RJD ಮೈತ್ರಿಯಲ್ಲಿರೋ Congress ಇಂತಹ ಘೋಷಣೆಗಳ ಮೂಲಕ ಗೆದ್ದು ಇವು ನೆರವಾಗುತ್ತೆ ಅನ್ನೋದನ್ನ ಸಾಬೀತು ಮಾಡಿರುವುದು ಮೈತ್ರಿಕೂಟದ ವಿಶ್ವಾಸವನ್ನ ಡಬಲ್ ಮಾಡಿದೆ. ಜೊತೆಗೆ ಜನ್ ಸುರಾಜ್ ಅನ್ನೋ ಟ್ರಂಪ್ ಕಾರ್ಡ್ ಇಲ್ಲಿ ವರ್ಕ್ ಆಗುತ್ತಾ ಅಂತ ಚುನಾವಣಾ ತಂತ್ರಗಾರ ಅಂತಾನೆ ಫೇಮಸ್ ಆಗಿರೋ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಈ ಸಲ ಚುನಾವಣಾ ಕಣಕ್ಕಿಳಿದಿದೆ. ಈ ಸಲ ಚುನಾವಣೆಯಲ್ಲಿ ಗೆಲ್ಲೋ ಭರವಸೆಯನ್ನ ಕಿಶೋರ್ ವ್ಯಕ್ತಪಡಿಸಿದ್ರೂ ಇದು ನಿಜವಾಗೋದಕ್ಕೆ ಅವರು ಮತ್ತಷ್ಟು ವರ್ಷ ಕಾಯಲೇಬೇಕು. ಬಿಹಾರದಲ್ಲಿ JDU ಹಾಗೆ RJD ಹೊಂದಿರೋ ಭದ್ರ ನೆಲೆಗಳಲ್ಲಿ ಜನ್ ಸುರಾಜ್ ಗೆಲುವು ಕಾಣೋದು ಗಗನ ಕುಸುಮ ಅಂತಾನೂ ಹೇಳ್ಬೋದು. ಆದ್ರೂ ಒಂದಷ್ಟು ಮಟ್ಟಿಗೆ ಮತಗಳನ್ನ ಪಡೆಯೋದ್ರಲ್ಲಿ ಈ ಪಕ್ಷಕ್ಕೆ ಸಾಧ್ಯ ಆದ್ರೆ ಅದು ಎನ್ ಡಿ ಎಗೆ ಟ್ರಂಪ್ ಕಾರ್ಡ್ ಆಗೋ ಚಾನ್ಸಸ್ ಇದೆ. ಮಧ್ಯಮ ಹಾಗೆ ಕೆಳಮಧ್ಯಮ ವರ್ಗವನ್ನ ಜನ್ ಸುರಾಜ್ ಗುರಿ ಮಾಡಿಕೊಂಡಿದ್ದು ಇದು RJD ಯ ಮತ ಬ್ಯಾಂಕ್ ಆಗಿದೆ. ಸೊ ಎಲ್ಲರೂ ಕೂಡ ಅಭಿವೃದ್ಧಿಯ ಮಂತ್ರದ ಜಪವನ್ನೇ ಮಾಡ್ತಿದ್ದಾರೆ. JDU, BJP, RJD ಹಾಗೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷ ಸೇರಿದ ಹಾಗೆ ಈ ಎಲ್ಲಾ ಪ್ರಮುಖ ಪಕ್ಷಗಳು ಉದ್ಯೋಗ ಸೃಷ್ಟಿ, ವಲಸೆ ತಡೆ, ಸುಭದ್ರ ಆರ್ಥಿಕತೆ ಬಗ್ಗೆ ಭರಪೂರವಾಗಿ ಭರವಸೆಗಳನ್ನ ಕೊಡ್ತಾ ಬರ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಹೆಚ್ಚಿನ ಕಾಲ ಅಧಿಕಾರದಲ್ಲಿದ್ದ NDA ಮೈತ್ರಿಕೂಟ ಈಗ ಬಿಹಾರದ ಕೈಗಾರಿಕಾ ಅಭಿವೃದ್ಧಿಯ ಮಂತ್ರವನ್ನ ಜಪಿಸ್ತಾ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇರುವಂತಹ ಬಿಹಾರದ ಜನತೆ ನಿಜಕ್ಕೂ ಗೆಲುವಿನ ಹಾರ ಯಾರಿಗೆ ಹಾಕ್ತಾರೆ? ಒಂದು ಹಂತದ ಮತದಾನವಂತೂ ಮುಗಿದಿದೆ. ಇನ್ನು ನವೆಂಬರ್ ಹನ್ನೊಂದಕ್ಕೆ ಇನ್ನೊಂದು ಹಂತದ ಮತದಾನ ಇದೆ. ಈಗಾಗಲೇ ಬಹಳಷ್ಟು ಮಂದಿ ಅಂದ್ರೆ ಸಮೀಕ್ಷೆಗಳ ಪ್ರಕಾರ ಹೇಳೋದಾದ್ರೆ NDA ಪರವಾಗಿ ಇರೋದ್ರಿಂದ ಈ ಸಲ ಮತ್ತೆ Nitish Kumar ಮುಖ್ಯಮಂತ್ರಿ ಆಗ್ತಾರಾ, ಅಥವಾ ಕಳೆದ ಸಲ ಕಮ್ಮಿ ಅಂತರದಿಂದ ಸೋತಿದ್ದಂತಹ Tejasvi Yadav ಅವರು ಈ ಸಲ ಗೆದ್ದು ನಿಜಕ್ಕೂ ಸಿ ಎಂ ಆಗ್ತಾರಾ, ಕೊಟ್ಟ ಭರವಸೆಗಳನ್ನ ಈಡೇರಿಸ್ತಾರಾ? ಎಲ್ಲದಕ್ಕೂ ನವೆಂಬರ್ ಹದಿನಾಲ್ಕಕ್ಕೆ ಉತ್ತರ ಸಿಗುತ್ತೆ. ಸೊ ಬಿಹಾರ್ ಎಲೆಕ್ಷನ್ ಬಗ್ಗೆ ಯಾರು ಗೆಲ್ತಾರೆ ಸೋಲ್ತಾರೆ ಅನ್ನೋ ಅಲ್ಲಿನ ಒಂದಷ್ಟು ಲೆಕ್ಕಾಚಾರದ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ? ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.